ನಮಸ್ತೆ. ಇವತ್ತು ಏಕಾದಶಿ ಇರೋದ್ರಿಂದ ನಾನು ರಾಯರ ಮಠಕ್ಕೆ ಹೋದೆ. ಹೋದಾಗ ಅಲ್ಲಿ ಮಂತ್ರಾಲಯ ಗುರುಗಳನ್ನ ನೋಡಿ ನನಗೆ ತುಂಬಾ ಖುಷಿಯಾಯಿತು. ರಾಯರನ್ನು ನೋಡಿದಷ್ಟು ನನಗೆ ಆನಂದ ಆಯಿತು. ಸಡನ್ನಾಗಿ ನಾನು ಅಲ್ಲಿ ನಿಂತಿರ್ಬೇಕಾದ್ರೆ ಅವರು ಬಂದೇ ಬಿಟ್ಟರು. ಆಗ ಎಲ್ಲರೂ ಕೈ ತೋರಿಸಿ ಮುದ್ರೆನ ಹಾಕ್ಸ್ಕೊತಿದ್ರು. ನಾನು ಕೂಡ ಎರಡು ಕೈನೂ ತೋರಿಸಿ ಮುದ್ರೆನ ಹಾಕ್ಸ್ಕೊಂಡೆ. ಆದರೆ ನನ್ನ ಕೈಗೆ ಮುದ್ರೆ ಸರಿಯಾಗಿ ಬಿದ್ದಿಲ್ಲ. ನನಗೆಲ್ಲ ಒಂದು ಕಡೆ ಮನಸ್ಸು ಸಮಾಧಾನನೂ ಆಗಿಲ್ಲ. ಸರಿ, ಮತ್ತೆ ಹೋಗಿ ಹಾಕಿಸ್ಕೊಳ್ಳೋಣ ಅಂತ ಮತ್ತೆ ಕ್ಯೂವಲ್ಲಿ ನಿಂತ್ಕೊಂಡೆ. ತುಂಬಾ ಜನ, ಸಿಕ್ಕಾಬಟ್ಟೆ ಜನ. ಆದರೂ ಇವತ್ತು ಮುದ್ರೆನ ಫಸ್ಟು ಟೈಮು ನಾನು ಹಾಕಿಸ್ಕೊಂಡಿದ್ದು. ಹಾಕ್ಸ್ಕೊಂಡು ಹೋಗಲೇಬೇಕು ಅಂತ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಾ ನಿಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತೀವಿ ಅಂತ ಹೇಳಿ ನನ್ನ ಅಕ್ಕ ತಂಗಿರು ಬಂದು ನನ್ನನ್ನು ಮಾತಾಡಿಸಿದ್ರು. ಮತ್ತು ಗುರುಗಳು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಅವರು ಮೇಲೆ ಹೋದರು. ಆಗ ನಾವು ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡಿದೆ. ಮೊದಲನೇ ಆಷಾಢದಲ್ಲಿ ಫಸ್ಟು ಏಕಾದಶಿ ಉಪವಾಸ ಬಂದಿರೋದ್ರಿಂದ ಇವತ್ತು ಎಲ್ಲ ರಾಯರ ಮಠದಲ್ಲೂ ಕೂಡ ಶಂಕು ಚಕ್ರ ಮುದ್ರೆನ ಹಾಕ್ತಾಯಿದ್ರು. ಎಲ್ಲರಿಗೂ ಸ್ವಾಗತ ಅಂತಲೇ ಹಾಕಿದರು. ಅಲ್ಲಿ ಬ್ರಾಹ್ಮಣರು ಮಾತ್ರ ಹಾಕೋಬೇಕು ಅಂತೇನಿಲ್ಲ. ಅಲ್ಲಿ ದೊಡ್ಡವರು, ಚಿಕ್ಕವರು, ಹೆಣ್ಮಕ್ಳು, ಮಕ್ಕಳು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಶಂಕು ಚಕ್ರ ಮುದ್ರೆನ ಹಾಕ್ತಾಯಿದ್ರು. ನಾನು ಕೂಡ ಹಾಕಿಸ್ಕೊಂಡೆ.
ಫಸ್ಟು
ನಾನು ಮುದ್ರೆನ ಹಾಕಿಸ್ಕೊಂಡಾಗ ನನಗೆ ನೋವಾಗಲಿಲ್ಲ. ಸೆಕೆಂಡ್ ಟೈಮು ನಾನು ಹಾಕಿಸ್ಕೊಂಡಾಗ ನನಗೆ ಸಡನ್ನಾಗಿ ತುಂಬಾ ನೋವಾಯಿತು. ರೈಟ್ ಸೈಡ್ ಕೈಗೆ ಮುದ್ರೆ ಆಯಿತು, ಮತ್ತು ಲೆಫ್ಟ್ ಸೈಡ್ ಕೈಗೆ ಮುದ್ರೆ ಬಿದ್ದಿಲ್ಲ. ಮತ್ತೆ ಗುರುಗಳು ನನಗೆ ವಾಪಸ್ ಬಂದು ಹಾಕಿದ್ರು. ನಿಜವಾಗ್ಲೂ ನನಗೆ ತುಂಬಾ ಅದೃಷ್ಟ ಮಾಡಿದ್ದೆ ಅನಿಸುತ್ತೆ ಇವತ್ತು. ಗೊತ್ತಿಲ್ಲದೆ ನಾನು ಅಂದ್ಕೊಂಡೇ ಇರಲಿಲ್ಲ ಇವತ್ತು ನಾನು ಮುದ್ರೆನ ಹಾಕಿಸ್ಕೋತೀನಿ ಅಂತ.
ನಾವು.
ಶಂಕುಚಕ್ರ ಮುದ್ರೆನ ನಾವು ಹಾಕಿಸ್ಕೊಳ್ಳೋದ್ರಿಂದ ವಿಷ್ಣುಗೆ ನಾವು ದಾಸರಾಗ್ತೀವಿ, ಅಂದರೆ ದೇವರಿಗೆ ನಾವು ನಮ್ಮನ್ನು ನಾವು ಅರ್ಪಿಸ್ಕೊಂಡಿದ್ದೀವಿ ಅಂತ. ರಾಯರು ಮೂಲರಾಮನ್ನ ಪೂಜೆ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಈಗ ವಿಷ್ಣುಗೆ ನಾವು ಅರ್ಪಣೆ ಆಗಿದ್ದೀವಿ.
ಶಂಕುಚಕ್ರ ಮುದ್ರೆ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಿಲ್ಲ, ಗೊತ್ತಿರುವಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕೆಂದರೆ ಫಸ್ಟ್ ಟೈಮು ನಾನು ಕೂಡ ಶಂಕುಚಕ್ರ ಮುದ್ರೆನ ಹಾಕಿಸ್ಕೊಂಡಿದ್ದು. ಮತ್ತು ಅಲ್ಲಿಂದ ಬಂದು ರಾಯರ ದರ್ಶನ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೊರಟೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ನಮ್ಮ ರಾಯರು.